ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ತುಂಬ ಜನಕ್ಕೆ ನಾನು ಹಾಕಿರೋ ವಿಡಿಯೋ ಎಲ್ಲರಿಗೂ ತುಂಬ ಚೆನ್ನಾಗಿ ಇಷ್ಟ ಆಗಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ. Thank you so much. ಇದೇ ಥರ ನಾನು ನಿಮಗೋಸ್ಕರ ಒಳ್ಳೊಳ್ಳೆ ವಿಡಿಯೋ ಹಾಕ್ತಾ ಹೋಗ್ತೀನಿ. ತುಂಬ ಜನ ಕೇಳ್ತಾಯಿದ್ರಿ, ಬೆವರು ಗುಳ್ಳೆ ಥರ ಹಣೆ ಮೇಲೆ ಮತ್ತು ಕೆನ್ನೆ ಮೇಲೆಲ್ಲ ಚಿಕ್ಕ ಚಿಕ್ಕದಾಗಿ ಬರ್ತಾಯಿದೆ, ಅದಕ್ಕೆ ಏನು ಮಾಡ್ಬೋದು, ಹೋಮ್ ರೆಮಿಡಿ ಏನಾದ್ರು ಹೇಳಿ ಅಂತ ಹೇಳ್ತಾಯಿದ್ರಿ. ನಾನೆಲ್ಲ ವಿಡಿಯೋ ಆಲ್ರೆಡಿ ಹಾಕ್ತಾ ಇದ್ದೀನಿ, ಹಿಂದೆ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಹೇರ್ ಬಗ್ಗೆ ಆಗಲಿ, ಫೇಸ್ ಬಗ್ಗೆ ಆಗಲಿ, ಕೈ ಕಾಲು ಬಗ್ಗೆ ಆಗಲಿ ತುಂಬ ಹಾಕ್ತಾ ಹೋಗಿದ್ದೀನಿ. ಆಲ್ಮೋಸ್ಟು ತುಂಬ ರೀಚ್ ಆಗಿದೆ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ ಕೂಡ. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಕ್ಕಿದೆ ಅಂತಲೂ ಕೂಡ ಕಮೆಂಟ್ಸ್ ಹಾಕ್ತಾಯಿದ್ರಿ. ಇನ್ನೂ ಏನಾದ್ರೂ ಫೇಸ್ ಆಗಲಿ, ಹೇರ್ ಆಗಲಿ, ಕೈ ಕಾಲಾಗಲಿ, ಕತ್ತಾಗಲಿ, ಏನೇ ಥರ ರ್ಯಾಷಸ್ ಆಗಲಿ ಮತ್ತು ಸ್ಕಿನ್ ಬಗ್ಗೆ ಆಗಲಿ ಏನಾದ್ರು ಬೇಕು ಅಂದರೆ ಕಮೆಂಟ್ಸ್ ಕೂಡ ಹಾಕ್ಬೋದು. ಹಾಗೆ ಕೂಡ ನಾನು ಇನ್ಸ್ಟಾಗ್ರಾಮ್ ಕೂಡ ID ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲೂ ಕೂಡ ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಹಾಗೆ ಕೂಡ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ, ನಾನು ಏನೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಬೆವರು ಗುಳ್ಳೆ ಹಣೆ ಮೇಲಾಗಲಿ ಕೆನ್ನೆ ಮೇಲಾಗಲಿ ಯಾರಿಗೆಲ್ಲ ಆಗ್ತಾಯಿದೆ ಅಂಥವರಿಗೋಸ್ಕರ, ಹಾಗೆ ಇವಾಗ ಇವತ್ತಿನಲ್ಲಿ ಯಾರು ನನ್ನ ಫಸ್ಟ್ ವಿಡಿಯೋ ನೋಡ್ತಿದ್ದಾರೆ ಅವ್ರಿಗೂ ಕೂಡ ಅದಕ್ಕೆಲ್ಲ ಏನು ಬೇಕು ಅಂತ ನೋಡ್ಕೊಬರೋಣ ಬನ್ನಿ. ನಮ್ಮ ಫೇಸಲ್ಲಿ ಯಾವುದೇ ರೀತಿ ಪಿಂಪಲ್ಸ್ ಆಗಲಿ, ಕಲೆ ಆಗಲಿ, ಮತ್ತು ಪಿಗ್ಮೆಂಟೇಷನ್ ಇಲ್ಲೊಂಥರ ಬ್ಲ್ಯಾಕ್ ಬ್ಲ್ಯಾಕ್ ಮಚ್ಚೆ ಟೈಪ್ ಆಗಿರುತ್ತೆ ಅದಾಗಲಿ, ಮತ್ತು ಬೆವರು ಗುಳ್ಳೆ ಆಗಲಿ, ಅದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂದರೆ ಜಾಯಿಕಾಯಿ. ಈ ಟೈಪಲ್ಲಿ ಇರುತ್ತೆ. ಆಲ್ರೆಡಿ ನಾನು ಅರ್ಧ ಖಾಲಿ ಮಾಡಿದ್ದೀನಿ ಯೂಸ್ ಮಾಡ್ತಾ ಮಾಡ್ತಾ. ಇದು ಒಂದು ಈ ಥರ ಇರುತ್ತೆ, ಇದ್ರ ಮೇಲೆ ಇನ್ನೊಂದು ಥರ ಅದ್ರ ಮೇಲೆ ಕಾಯಿ ಟೈಪಲ್ಲಿ ಇರುತ್ತೆ, ಅದನ್ನು ಹೊಡೆದ್ಬಿಟ್ರೆ ಈ ಥರ ಇರುತ್ತೆ. ಇದನ್ನು ಏನಿಲ್ಲ, ಜಸ್ಟ್ ಕಾಯಿ ಈ ಕಲ್ಲು ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ನೀಟಾಗಿ ತೆಗೆದ್ರೆ ಅದೊಂಥರ ಪೇಸ್ಟಿಗೆ ಕನ್ವರ್ಟ್ ಆಗುತ್ತೆ. ಸೊ ಅದನ್ನು ಇಲ್ಲಿ ಅಪ್ಲೈ ಮಾಡ್ತಾ ಬಂದರೆ ಯಾರಿಗೆಲ್ಲ ಪಿಂಪಲ್ಸ್ ಇದೆ, ಕಲೆ ಇದೆ, ಅವರು ಪಿಗ್ಮೆಂಟೇಷನ್ ಇರೋರು ಏನು ಮಾಡಿ ಅಂದರೆ ಈ ಜಾಯಿಕಾಯಿನ ಹಾಲು ಅಂದರೆ ಕಾಯಿಸಿರೋದಾದ್ರೂ ಆಯಿತು, ಹಸಿ ಹಾಲಾದರೂ ಆಯಿತು, ಎರಡರಲ್ಲಿ ಯಾವುದಾದ್ರೂ ಹಾಲಿಗೆ ಇದನ್ನು ತೆಗೆದುಬಿಟ್ಟು ನೈಟ್ ಮಲಗಬೇಕಾದ್ರೆ ನೀಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು, ಪಿಗ್ಮೆಂಟೇಷನ್ ಯಾರಿಗಿದೆ ಅಂಥವ್ರು ಹಾಲಿಗೆ ಈ ಜಾಯಿಕಾಯಿನ ನೀಟಾಗಿ ತೆಗೆದುಬಿಟ್ಟು ಪೇಸ್ಟ್ ಆಗುತ್ತೆ, ಆ ಪೇಸ್ಟ್ ಕನ್ವರ್ಟ್ ಆಗುತ್ತೆ. ಆ ಪೇಸ್ಟನ್ನ ನೈಟ್ ಮಲಗಬೇಕಾದ್ರೆ ನೀಟಾಗಿ ಅಪ್ಲೈ ಮಾಡಿ ಮಲಗಿ. ಅಂದರೆ ಫುಲ್ ಫೇಸಿಗೆ ಅಪ್ಲೈ ಮಾಡಬೇಡಿ. ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇದೆ ಅಲ್ಲಿ ಮಾತ್ರ ಅಪ್ಲೈ ಮಾಡಿಬಿಟ್ಟು ಮಲಗಿ, ಫೇಸ್ ಫುಲ್ಲು ಅಪ್ಲೈ ಮಾಡಬೇಡಿ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಉರಿಯುತ್ತೆ, ಆಮೇಲೆ ಸ್ವಲ್ಪ ಸರಿ ಆಗುತ್ತೆ. ಆಮೇಲೆ ಉರಿತಿದೆ ಅಂತ ಹೇಳ್ಬಿಟ್ಟು ಫೇಸ್ ಏನಾದರೂ ಡ್ಯಾಮೇಜ್ ಆಗುತ್ತೆ ಹಂಗೆಲ್ಲ ಅನ್ಕೊಂಬೇಡಿ, ಅದೇನೂ ಆಗಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಉರಿಯುತ್ತೆ, ಚೂರು ಚುರು ಅಂತ ಅಂತ ಅನಿಸುತ್ತೆ ಅಷ್ಟೇ. ಮತ್ತು ಯಾರಿಗೆಲ್ಲ ಈ ಮುಖ ಕಲೆ ಮತ್ತು ಪಿಂಪಲ್ಸ್ ಯಾರಿಗೆಲ್ಲ ಇದೆ ಅಂಥವ್ರು ನೀರಲ್ಲಿ ತೆಗೀಬೇಕು, ಹಾಲಲ್ಲಿ ತೆಗಿಬೇಡಿ. ಪಿಗ್ಮೆಂಟೇಷನ್ ಇರೋರು ಮಾತ್ರ ಹಾಲಲ್ಲಿ ತೆಗೀರಿ. ಯಾರಿಗೆಲ್ಲ ಪಿಂಪಲ್ ಮತ್ತು ಮಾರ್ಕ್ ಮತ್ತು ಪಿಂಪಲ್ ಹಾಕಿ ಉಳಿದಿರ್ತಲ್ಲ ಆ ಮಾರ್ಕು, ಅಂಥವ್ರು ನೀರಲ್ಲಿ ತೆಗೆದ್ಬಿಟ್ಟು ಅಪ್ಲೈ ಮಾಡ್ತಾ ಬನ್ನಿ. ಇದನ್ನು ನೈಟು ನೀವು ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು, ಈ ಪಿಂಪಲ್ ನಂದು ಅಷ್ಟೇ ಇಲ್ಲಿ ತುಂಬ ದೊಡ್ಡದಾಗಿತ್ತು ನಿನ್ನೆ ಮೊನ್ನೆ, ನಿನ್ನೆ ನೈಟ್ ಒಂದೇ ದಿನಕ್ಕೆ ಫುಲ್ ಹೋಗೇ ಬಿಟ್ಟಿದೆ.
ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಮಿನಿಮಮ್ ಅಂದರೆ ಒಂದು 10 ರುಪಿಗೆ 2 ಅಂತೂ ಸಿಕ್ಕೇ ಸಿಗುತ್ತೆ. ಇದು ಇವಾಗ ಮೇ ಬಿ ಜಾಸ್ತಿ ಆಗಿದೆ ಅನಿಸುತ್ತೆ, 20ಗೆ 3 ಏನೋ ಕೊಡ್ತಾ ಇದ್ದಾರೆ. ನೀವು ಯಾವುದೇ ಒಂದು ಸ್ಟೋರ್ ಆಗಲಿ, ಬ್ಯಾಂಗಲ್ ಸ್ಟೋರಲ್ಲಿ ಸಿಗೋಲ್ಲ. ಆಲ್ಮೋಸ್ಟು ಈ ಚಕ್ಕೆ, ಲವಂಗ, ಜೆನ್ಸಿ ಅಂಗಡಿ ಇರುತ್ತಲ್ಲ, ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಬಟ್ ಬ್ಯಾಂಗಲ್ ಸ್ಟೋರಲ್ಲಿ ಅಂಥದ್ದೆಲ್ಲ ಸಿಗೋಲ್ಲ. ಇದು ಪುಡಿನೂ ಸಿಗುತ್ತೆ, ಬಟ್ ಪುಡಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಜಾಯಿಕಾಯಿ ನ್ಯಾಚುರಲ್ ತಂದುಬಿಟ್ಟು ಇದನ್ನು ನೀವೇ ತೆಗೆದ್ಬಿಟ್ಟು ಅಪ್ಲೈ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೀವೇ ನೋಡ್ಬೋದು. ನಂದಿದು ನೆನ್ನೆ ತುಂಬ ದಪ್ಪ ಆಗಿತ್ತು, ಇವತ್ತೊಂದಿನಕ್ಕೆ ಅಪ್ಲೈ ಮಾಡಿದ ತಕ್ಷಣ ಹೋಗಿದೆ. ಸೊ ಹಾಗಾಗಿ ಮತ್ತು ಯಾರಿಗೆಲ್ಲ ಈ ಬೆವರು ಗುಳ್ಳೆ ಹಣೆ ಮೇಲೆ ಯಾರಿಗೆಲ್ಲ ಇದೆಯೋ ಅಂಥವ್ರು ನೀರಲ್ಲಿ ತೆಗೆದ್ಬಿಟ್ಟು ನೈಟ್ ಅಪ್ಲೈ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹಾಗೆ ಆಮೇಲೆ ತುಂಬ ಜನಕ್ಕೆ ಕೆಮ್ಮು ಬರ್ತಾ ಇದೆ ಅಂದರೆ ಒಂದು 10 ಇಯರ್ಸ್ ಮೇಲೆ ಅಂಥವ್ರು ಯೂಸ್ ಮಾಡ್ಬೋದು. ತುಂಬ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಚಿಕ್ಕ ಮಕ್ಕಳಿಗೆ ಹಾಸ್ಪಿಟಲ್ಸಲ್ಲಿ ಸಿರಪ್ ಅದೆಲ್ಲ ಕೊಟ್ಟಿರ್ತಾರೆ, ಸೊ ಅದನ್ನು ಯೂಸ್ ಮಾಡಿ. 10 ಇಯರ್ಸ್ ಮೇಲೆ ಯಾರಿಗೆಲ್ಲ ಆ ಥರ ಕೆಮ್ಮು ಬರ್ತಾ ಇರುತ್ತೋ ಅಂಥವ್ರು ಈ ಜಾಯಿಕಾಯಿನ ತೆಗೆದ್ಬಿಟ್ಟು ಪುಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಜಾಯಿಕಾಯಿನ ಹೊಡೆದ್ಬಿಟ್ಟು ಕುಟ್ಟಿದ್ರೆ ಪುಡಿ ಆಗುತ್ತೆ. ಆ ಪುಡಿ ಆಗಿರೋದನ್ನು ಒಂದು ಸ್ಪೂನು ಜೇನುತುಪ್ಪಕ್ಕೆ ಕಾಲು ಸ್ಪೂನಷ್ಟು ಜಾಯಿಕಾಯಿ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ನೈಟ್ ಊಟ ಆದ ಮೇಲೆ ಒಂದು ಸ್ಪೂನ ತೊಗೊಂಬಿಟ್ಟು ಹಾಗೆ ಕೂಡ ಮಲಗಿ, ನೀರೇನು ಕುಡಿಬೇಡಿ. ಈ ಥರ ಮಾಡೋದ್ರಿಂದ ಕೆಮ್ಮು ಯಾರಿಗೆಲ್ಲ ಇರುತ್ತೆ ಬೇಕಾದ್ರೆ ಒಂದೇ ದಿನ ಕುಡಿದ್ಬಿಟ್ಟು ನೋಡಿ, ಕಂಪ್ಲೀಟಾಗಿ ಕೆಮ್ಮು ರಿಕವರಿ ಆಗ್ತಾ ಬರುತ್ತೆ. ಯಾರಿಗೆಲ್ಲ ತುಂಬ ಕೆಮ್ಮು ಬರ್ತಾ ಇರುತ್ತೋ, ಗಂಟ್ಲುರಿ ಆಗಿರುತ್ತೋ, ಸೊ ಅಂಥವ್ರಿಗೆ ಇದನ್ನು ನೀಟಾಗಿ ಕುಟ್ಬಿಟ್ಟು ಪುಡಿ ಮಾಡಿ ಒಂದು ಸ್ಪೂನು ಜೇನುತುಪ್ಪಕ್ಕೆ ಕಾಲು ಸ್ಪೂನಷ್ಟು ಜಾಯಿಕಾಯಿ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿತಾ ಬನ್ನಿ. ಅದು ಕೂಡ ತುಂಬ ಚೆನ್ನಾಗಿ ರಿಕವರಿ ಆಗ್ತಾ ಹೋಗುತ್ತೆ. ಕೆಮ್ಮು ಒಂದೇ ಸಲನೇ ತುಂಬ ಚೆನ್ನಾಗಿ ಹೋಗುತ್ತೆ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಜಾಯಿಕಾಯಿಂದ. ನೀವು ನೋಡ್ಬೋದು, ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. ಗ್ಯಾಸ್ಟ್ರಿಕ್ಕಿಗಾಗಲಿ, ಕೆಮ್ಮಿಗಾಗಲಿ, ಮತ್ತು ಫೇಸಿಗಾಗಲಿ, ಕಲೆಗಾಗಲಿ, ಪಿಗ್ಮೆಂಟೇಷನ್ಗಾಗಲಿ ತುಂಬ ಅಂದರೆ ತುಂಬ ಯೂಸ್ ಇದೆ ಈ ಒಂದು ಜಾಯಿಕಾಯಿಯಿಂದ. ಜಾಸ್ತಿ ಏನು ಇದಕ್ಕೇನು ಒಂದು ಸಾವಿರಾರು ರೂಪಾಯಿ ಏನು ಆಗಲ್ಲ, ಜಸ್ಟ್ ಒಂದಕ್ಕೆ ಒಂದು 8ರಿಂದ 7 ರುಪಿ ಅಷ್ಟೇ ಆಗೋದು. ಇನ್ನೇನು ನಾರ್ಮಲಾಗಿ ಮನೇಲಿ ಹೇಗಿದ್ರು ಹಾಲಿರುತ್ತೆ, ಜೇನುತುಪ್ಪ ಇರುತ್ತೆ. ನನ್ನ ಪ್ರಕಾರ ಇದನ್ನು ನೀವು ನ್ಯಾಚುರಲ್ ಜೇನುತುಪ್ಪಕ್ಕೆ ಹಾಕಿ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇವಾಗ ನೀವು ಅಂಗಡಿಯಿಂದ ತೊಗೊಂಬರ್ತೀರಂದರೆ ನ್ಯಾಚುರಲ್ ಅಲ್ಲಕ್ಕೆ ಅಲ್ಲ, ಯಾಕೆಂದರೆ ಅದಕ್ಕೆ ಶುಗರ್ ಮಿಕ್ಸ್ ಆಗಿರುತ್ತೆ. ಬಟ್ ಮನೇಲಿ ಸಿಗುವಂಥ ಜೇನುತುಪ್ಪದಲ್ಲಿ ಇದನ್ನು ಹಾಕೊಳ್ತಾ ಬಂದರೆ ಏನೇನೂ ಮಾಡೋಕ್ಕಾಗಲ್ಲ. ನ್ಯಾಚುರಲ್ ಸಿಕ್ಕಿಲ್ಲ ಅಂದರೆ ಅಂಗಡಿಯಿಂದ ಏನು ಸಿಗುತ್ತೋ ಅದನ್ನು ತಂದುಬಿಟ್ಟು ಅದಕ್ಕೆ ಕಾಲು ಸ್ಪೂನಷ್ಟು ಜಾಯಿಕಾಯಿ ಪುಡಿನ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಅದನ್ನು ನೈಟ್ ಊಟ ಎಲ್ಲ ಹಾಕಿ ನೀರೆಲ್ಲ ಕುಡಿದು ಲಾಸ್ಟಿಗೆ ಮಲಗೋ ಟೈಮಲ್ಲಿ ಅದೊಂದು ಸ್ಪೂನ್ ತೊಗೊತಾ ಬಂದರೆ ಕೆಮ್ಮು ತುಂಬ ಚೆನ್ನಾಗಿ ರಿಕವರಿ ಆಗ್ತಾ ಹೋಗುತ್ತೆ ಒಂದೇ ದಿನಕ್ಕೇ. ಬೇಕಾದ್ರೆ ನೋಡ್ಬೋದು ನೀವು, ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಆ ಲಿಂಕ್ನ ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ನೋಡ್ಬೋದು.
ನೋಡಿದ್ರಿ ಅಲ್ವಾ, ಜಾಯಿಕಾಯಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಫೇಸಿಗಾಗಲಿ ಮತ್ತು ಕೆಮ್ಮಿಗಾಗಲಿ ಅದಕ್ಕೆಲ್ಲ. ಸೊ ಇದು ಜಾಯಿಕಾಯಿ, ನಿಮ್ಮ ಕಡೆ ಎಲ್ಲ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ಸೊ ಈ ಥರ ಇರುತ್ತೆ ಜಾಯಿಕಾಯಿ ಅಂದರೆ. ನಾನು ಫೋಟೋ ಕೂಡ ಹಾಕಿರ್ತೀನಿ, ನೀವು ನೋಡ್ಬೋದು. ಹಾಗೆ ತುಂಬ ಜನಕ್ಕೆ ಅಪ್ಪರ್ ಲಿಪ್ಸ್ ಮೇಲೆ ತುಂಬ ಕೂದಲು ಇರುತ್ತೆ. ಸೊ ಅಂಥವ್ರು ಈ ಅರಿಶಿನ ನೈಟ್ ಮಲಗಬೇಕಾದ್ರೆ ನೀರುಗೆ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಪೇಸ್ಟ್ ಟೈಪಲ್ಲಿ ಅಪ್ಲೈನ ನೀಟಾಗಿ ಮಾಡ್ತಾ ಬನ್ನಿ ಡೈಲಿ. ಹೇರ್ ತುಂಬ ಉದುರುತ್ತಾ ಹೋಗುತ್ತೆ. <clears throat> ಮತ್ತು ಇನ್ನೊಂದು ವಿಡಿಯೋ ಕೂಡ ಹಾಕಿದ್ದೆ, ಟಿಶ್ಯೂ ಪೇಪರ್ನ ಹಾಕ್ಬಿಟ್ಟು ಅದರೊಳಗಡೆ ಮೊಟ್ಟೆ ಪೇಸ್ಟ್ನ ಹಾಕಿಬಿಟ್ಟು ಡ್ರೈ ಆದಮೇಲೆ ಫುಲ್ಲು ಹೇರ್ನ ರಿಮೂವ್ ಮಾಡ್ಬೋದು. ಮತ್ತು ಯಾರಿಗೆಲ್ಲ ಕಲೆ ಇದೆ ಅದು ಕೂಡ ಹೋಗುತ್ತೆ, ಫೇಸ್ ತುಂಬ ಗ್ಲೋ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡ್ಬೋದು. ಇದನ್ನು ಕೂಡ ನೀವು ಡೈಲಿ ಅಪ್ಪರ್ ಲಿಪ್ಸ್ ಮೇಲೆ ಅಪ್ಲೈ ಮಾಡ್ತಾ ಬಂದರೆ ಹೇರ್ ತುಂಬ ರಿಮೂವ್ ಆಗ್ತಾ ಹೋಗುತ್ತೆ. ನಾನು ತುಂಬ ಅಂದರೆ ಗಡ್ಡ ತುಂಬ ಇತ್ತು, ಹಳೆ ವಿಡಿಯೋ ನೋಡ್ಬೋದು, ತುಂಬ ಅಂದರೆ ಫೇಸಲ್ಲಿ ಹೇರ್ ಇತ್ತು ನಂದು. ಕೈನೂ ಕೂಡ ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ಹೇರ್ಸ್ ಇದೆ. ಹಾಗಾಗಿ ಯಾರಿಗೆಲ್ಲ ಅಪ್ಪರ್ ಲಿಪ್ಸ್ ಮೇಲೆ ತುಂಬ ಹೇರ್ಸ್ ಇದೆಯೋ ಅಂಥವ್ರು ಈ ನಾನು ಕಸ್ತೂರಿ ಅರಿಶಿನ ಯೂಸ್ ಮಾಡೋದು, ಈ ಕಸ್ತೂರಿ ಅರಿಶಿನ ಯೂಸ್ ಮಾಡ್ಬೋದು. ರೆಗ್ಯುಲರಾಗಿ ನೀವು ಮನೇಲಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರ, ಸೊ ಅದನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಮಳೆ ಬರ್ತಿದೆ, ವಾಯ್ಸ್ ಕೇಳಿಸ್ತಿಲ್ಲ ಅಂತ ಅಂದ್ಕೊತೀನಿ, ಆದ್ರೂ ಜೋರಾಗಿ ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಯಾರಿಗೆಲ್ಲ ಅಪ್ಪರ್ ಲಿಪ್ಸಲ್ಲಿ ಕೂದಲಿದೆಯೋ ಅಂಥವ್ರು ಇದನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ತುಂಬ ಜನಕ್ಕೆ ಅಟ್ಲೀಸ್ಟ್ ಒಬ್ರಿಗಾದರೂ ಯೂಸ್ ಆದರೆ ಓಕೆ, ತುಂಬ ಜನಕ್ಕೆ ಯೂಸ್ ಆಗಲಿ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋಗಳಿಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಬರ್ತೀನಿ. ಹಾಗೆ ಕೂಡ ನಾನು ಯೂಸ್ ಮಾಡ್ತಾ ಅದರಿಂದ ಎಲ್ಲ ಬೆನಿಫಿಟ್ ಸಿಗುತ್ತೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಅಂತ ಹೇಳ್ತಾ ಈ ವಿಡಿಯೋಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಕಮೆಂಟ್ಸ್ ಮಾಡ್ತಾರೆ. Thank you so much. Bye.